ಸ್ನೇಹಿತರೆ, ಗೆಲುವಿನ ನಂತರ ಮ್ಯಾನ್ ಆಫ್ ದಿ ಮ್ಯಾಚ್ ಆದ Virat Kohli ಅವರು Dinesh Karthik ಅವರಿಗೆ ನೀಡಿ ಧೋನಿ ಮತ್ತು ರೋಹಿತ್ ಬಗ್ಗೆ ಹೇಳಿದ್ದನ್ನು ಕೇಳಿ ನೀವು ಕೂಡ ಸೆಲ್ಯೂಟ್ ಮಾಡ್ತೀರಾ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನಿಮ್ಮ ಪ್ರಕಾರ Dinesh Karthik ಮತ್ತು MS ಧೋನಿಯಲ್ಲಿ ಯಾರು ಉತ್ತಮವಾದ ವಿಕೆಟ್ ಕೀಪರ್ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಇಂದು IPL 2024ರ ಆರನೇ ಪಂದ್ಯವನ್ನು ಪಂಜಾಬ್ ಮತ್ತು RCB ನಡುವೆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಆಡಿಸಲಾಯಿತು. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಪಂಜಾಬ್ ತಂಡ 20 ಓವರ್ಗಳಲ್ಲಿ ತನ್ನ 6 ವಿಕೆಟ್ ಅನ್ನು ಕಳೆದುಕೊಂಡು 176 ರನ್ಗಳ ಟಾರ್ಗೆಟ್ ಅನ್ನು ನೀಡಿತು. ನಂತರ ಬ್ಯಾಟಿಂಗ್ ಆಡಲು ಬಂದ RCB ತಂಡ ಈ ಗುರಿಯನ್ನು 19.2 ಓವರ್ನಲ್ಲೇ ಬೆನ್ನಟ್ಟುವ ಮೂಲಕ ಪಂದ್ಯವನ್ನು 4 ವಿಕೆಟ್ನಿಂದ ಗೆದ್ದುಕೊಂಡಿತು. ಹಾಗೂ ಪಂದ್ಯವನ್ನು ಗೆದ್ದ ನಂತರ ಮ್ಯಾನ್ ಆಫ್ ದಿ ಮ್ಯಾಚ್ ಆದ Virat Kohli ಅವರು ಗೆದ್ದ ಪ್ರಶಸ್ತಿಯನ್ನು Dinesh Karthik ಅವರಿಗೆ ನೀಡಿ ಭಾವುಕರಾಗಿ ಮಾತನಾಡುವ ಮೂಲಕ ಕ್ರಿಕೆಟ್ನ ಮೈದಾನದಲ್ಲಿ ಕೆಲವರು ಸೋತರೆ ಕೆಲವರು ಗೆಲ್ಲುತ್ತಾರೆ. ಆದರೆ ಕಳೆದ ಪಂದ್ಯವನ್ನು ಸೋತ ನಂತರ ನಮ್ಮ RCB ತಂಡ ಈ ಪಂದ್ಯದಲ್ಲಿ ಯಾವುದೇ ರೀತಿಯ ತಪ್ಪನ್ನು ಮಾಡಬಾರದೆಂದು ಸಂಪೂರ್ಣವಾಗಿ ಸಿದ್ಧವಾಗಿತ್ತು. ಆದ್ದರಿಂದ ಇಂದು ಪಂಜಾಬ್ ವಿರುದ್ಧ ನಮ್ಮ RCB ತಂಡ ಉತ್ತಮವಾಗಿ ಆಡುವಲ್ಲಿ ಯಶಸ್ವಿಯಾಯಿತು. ಇಲ್ಲದಿದ್ದರೆ ಪಂಜಾಬ್ ವಿರುದ್ಧ ನಮ್ಮ RCB ತಂಡ ಗೆಲ್ಲುವುದು ಬಹಳ ಕಷ್ಟವಾಗುತ್ತಿತ್ತು. ಮತ್ತು ಇಂದು ನಾನು ಕೂಡ ನನ್ನ 100% ಅನ್ನು ನೀಡಿ ತಂಡಕ್ಕಾಗಿ ಕೈಲಾದಷ್ಟು ರನ್ ಬಾರಿಸಿದೆ. ಇಂತಹ ಪರಿಸ್ಥಿತಿಯಲ್ಲಿ ಹೇಗೆ ಬ್ಯಾಟಿಂಗ್ ಆಡಬೇಕೆಂದು ನಾನು ರೋಹಿತ್ ಶರ್ಮಾ ಮತ್ತು MS Dhoni ಅವರಿಂದ ಕಲಿತಿದ್ದೇನೆ. ಹಾಗೂ ಅಷ್ಟೇ ಅಲ್ಲದೆ ಇಂದು ಬ್ಯಾಟಿಂಗ್ ಆಡುತ್ತಿದ್ದ ಸಮಯದಲ್ಲಿ ಇಬ್ಬರಿಂದ ಕಲಿತ ಹಲವು ಟಿಪ್ಸ್ಗಳು ಬಹಳ ಸಹಾಯ ಮಾಡಿತು. ಆದ್ದರಿಂದ ನಾನು ಇಂದು ಉತ್ತಮವಾದ ಇನ್ನಿಂಗ್ಸ್ ಅನ್ನು ಆಡುವಲ್ಲಿ ಯಶಸ್ವಿಯಾದೆ. ಆದರೂ ಕೂಡ ನಾನು ಗೆದ್ದ ಪ್ರಶಸ್ತಿಯನ್ನು Dinesh Karthik ಅವರಿಗೆ ನೀಡಲು ಬಯಸುತ್ತೇನೆ. ಏಕೆಂದರೆ ಅಂತಿಮ ಓವರ್ಗಳಲ್ಲಿ Dinesh Karthik ಅವರು ಉತ್ತಮವಾದ ಬ್ಯಾಟಿಂಗ್ ಅನ್ನು ಆಡಿ RCB ತಂಡವನ್ನು ಗೆಲ್ಲಿಸಿದ ರೀತಿ ನಿಜಕ್ಕೂ ಬಹಳ ಅದ್ಭುತವಾಗಿತ್ತು ಎಂದು ಹೇಳಿದರು. ಸ್ನೇಹಿತರೆ, Virat Kohli ಅವರು ಮಾಡಿದ ಈ ಕೆಲಸ ನಿಮಗೂ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ. ಹಾಗೂ Virat Kohli ಅವರ ಈ ರೀತಿಯ ದೊಡ್ಡ ಮನಸ್ಸಿಗಾಗಿ ಕಮೆಂಟ್ ಬಾಕ್ಸ್ನಲ್ಲಿ ಒಂದು ಹಾರ್ಟ್ ಇಮೋಜಿಯನ್ನು ಕಮೆಂಟ್ ಮಾಡಿ.